ನೂತನವಾಗಿ ಉದ್ಘಾಟನೆಗೊಂಡ ಕ್ಲಾಸಿಕ್ ಫ್ಯಾಮಿಲಿ ರೆಸ್ಟೋರೆಂಟ್ ಪ್ರಾರಂಭೋತ್ಸವ. ಬೆಳಗಾವಿ ಜಿಲ್ಲೆ ಯರಗಟ್ಟಿಯ ಇಂಡಿಯನ್ ಆಯಿಲ್ ಪೆಟ್ರೋಲ್ ಪಂಪ್ ಹತ್ತಿರ, ಬಾಗಲಕೋಟೆ ರೋಡ್, ಯರಗಟ್ಟಿ ಜನರಿಗೆ ಮತ್ತಷ್ಟು ಆಕರ್ಷಣೆಯನ್ನು ಮಾಡಲು ಕ್ಲಾಸಿಕ್ ಫ್ಯಾಮಿಲಿ ರೆಸ್ಟೋರೆಂಟ್ ಆರಂಭವಾಗಿದೆ. ಶುಕ್ರವಾರ ದಿನಾಂಕ 21-2-2025ರಂದು ನೂತನವಾಗಿ ನಿರ್ಮಾಣಗೊಂಡ ಕ್ಲಾಸಿಕ್ ಫ್ಯಾಮಿಲಿ ರೇಸ್ಟೋರೆಂಟ್ ಪ್ರಾರಂಭೋತ್ಸವ ಉದ್ಘಾಟನೆ ಮಾಡಿದ ಶ್ರೀಮಂತ್ ಅಜಿತ್ ದೇಸಾಯಿ ಮತ್ತು ಶ್ರೀಮಂತ್ ನಿಖಿಲ್ ದೇಸಾಯಿ. ಮುಸ್ತಾಕ್ ಅತ್ತಾರ್ ನವೀಕರಿಸಿದ ಒಂದು ಅತ್ಯಾಧುನಿಕಗೊಳಿಸಿದ್ದಾರೆ. ಹೋಟೆಲ್ ಕಾರ್ಮಿಕ ಉದ್ಯೋಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅತಿ ಉತ್ತಮ ಆಹಾರವನ್ನು ಸವಿಯಲು ಒಂದು ಬಾರಿ ಭೇಟಿ ನೀಡಿ ಕ್ಲಾಸಿಕ್ ಫ್ಯಾಮಿಲಿ ರೆಸ್ಟೋರೆಂಟ್ ಮಾಲೀಕರಾದ ಮುಸ್ತಾಕ್ ಅತ್ತಾರ್. ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರಿದ ಈ ಶುಭ ಸಂದರ್ಭದಲ್ಲಿ ಇಮ್ತಿಯಾಜ್ ಖಾದ್ರಿ, ಅಣ್ಣಾ ಸಾಹೇಬ್ ಸುಬೇದಾರ್, ಕಾಸಿಂ ಅಲಿ ನದಾಫ್, ಗುಂಡುಚಾದ್ ದೇವಲ್ಲಿ, ಸದಾನಂದ್ ಹಣೆಬರ್, ರಫೀಕ್ ಡಿ, ಸೋಮು ರೈನಾಪುರ್, ಖುದ್ದೂಸ್, ಇಮ್ತಿಯಾಜ್ ಖಾದ್ರಿ, ಅಣ್ಣಾ ಸಾಹೇಬ್ ಸುಬೇದಾರ್, ಮುಸ್ತಾಕ್ ಅತ್ತಾರ್, ಕಾಸಿಂ ಅಲಿ ನದಾಫ್, ಗುಡು ಚಾಂದ್ ದೇವಲ್ಲಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಫಿರೋಜ್ ಖಾದ್ರಿ, ಯರಗಟ್ಟಿ.